ಬಯಸುವುದೇನೆಂದರೆ, ಈಗಾಗಲೇ ನಮಗೆ ಅಂಗನವಾಡಿ ಕಾರ್ಯಕರ್ತರಿಗೆ ಸಾಕಷ್ಟು ಕೆಲಸಗಳನ್ನು ಒದಗಿಸಿ ಕೊಟ್ಟಿದ್ದಾರೆ. ಪೋಷನ್ ಟ್ರ್ಯಾಕರ್ ಇದೆ, FRS ಇದೆ, ಫೋಟೋ ಕ್ಯಾಪ್ಚರ್ ಇದೆ, ಇವೆಲ್ಲ ಮಾಡಲಿಕ್ಕೆ ನಮಗೆ ಸಮಯ ಸಾಕ್ತದಿಲ್ಲ. ಹಾಗಾಗಿ ಈ ಒಂದು BLO duty ನಮ್ಮಿಂದ ತೆಗೆದು ಹಾಕಬೇಕಂತೇಳಿ ನಾವು ತಮ್ಮಲ್ಲಿ ಕೇಳಿಕೊಳ್ತೇವೆ. ಯಾಕಂತಂದರೆ ನಮಗೆ ಇದು ಮಾಡಲಿಕ್ಕೆ ಭಾಳ ಕಷ್ಟ ಆಗ್ತದೆ. ಮುಂಜಾನೆ ಹಿಡ್ಕೊಂಡು ಸಂಜೆವರೆಗೆ ಇದೇ ಕೆಲಸ, ಮನೆ ಕೆಲಸ ಕೂಡ ನಮಗೆ ಇರ್ತದೆ. ಆರೋಗ್ಯದಲ್ಲಿಲ್ಲ, ಕೆಲವರಿಗೆ ಶುಗರ್, BP ಇದೆ, ಹಾರ್ಟ್ ಪೇಷಂಟ್ ಇದ್ದಿದ್ದಾರೆ, ಜಾಯಿಂಟ್ ಪೇನ್ಗಳು ಇದ್ದಿದ್ದಾರೆ. ಹೀಗಾಗಿ ನಮಗೆ ಕೆಲಸ ಮಾಡಲಿಕ್ಕೆ ತೊಂದರೆ ಆಗ್ತಾ ಇದೆ. ಹಾಗಾಗಿ ನಾವು ಇದನ್ನು ಸರ್ ಹತ್ರ ಕೇಳ್ಕೊಳ್ಳೋದು ಏನಂತಂದರೆ, ಚುನಾವಣಾ ಅಧಿಕಾರಿಗಳ ಹತ್ರ ಈ ಒಂದು BLO duty ನಮ್ಮ ಅಂಗನವಾಡಿ ಕಾರ್ಯಕರ್ತರಿಂದ ಬಿಡುಗಡೆ ಖಂಡಿತಗೊಳಿಸಬೇಕಂತ ನಾವು ಕೇಳ್ಕೊಳ್ತೇವೆ. ಬೇರೆ ಯಾಕಂದರೆ ಟೀಚರ್ಸ್ ಮಾಡ್ತಾ ಇದ್ದರು, ತೆಗೆದು ನಮಗೆ ಕೊಟ್ಟಿದ್ದಾರೆ. ಆದರೆ ನಾವು 10,000 ಧನ ನಮ್ಮ ಗೌರವಧನ ಕೊಡೋದ್ರಲ್ಲಿ ಇಷ್ಟು ವರ್ಕೆಲ್ಲ ನಾವು ಮಾಡಬೇಕಾದ್ರೆ ನಮಗೆ ಕಷ್ಟ ಆಗ್ತದೆ. ಹಾಗಾಗಿ ನಮಗೆ ಕೊಡೋದೇ ಸ್ವಲ್ಪ ಗೌರವಧನ, ಕೆಲಸ ದುಡಿಸ್ಕೊಳ್ಳೋದು ಬಹಳ ಇದೆ. ಹಾಗಾಗಿ ಇದರಿಂದ ಬಿಡುಗಡೆ ಕೊಟ್ಟು ಇನ್ನು ಸೋಷಲ್ ವರ್ಕರ್ನಲ್ಲಿ ಕೆಲಸ ಮಾಡೋರಿದ್ದಾರೆ, ಸ್ವಯಂ ಸೇವಕರು ಇದ್ದಿದ್ದಾರೆ, ಅವರನ್ನೆಲ್ಲ ಆರಿಸಿಕೊಂಡು ಈ ಒಂದು BLO ಕೆಲಸ ಅವರಿಗೆ ಕೊಟ್ಟಿದ್ರೆ ಉತ್ತಮವಾಗಿರುತ್ತೆ ಅಂತೇಳಿ ನನ್ನ ಅನಿಸಿಕೆ ಆಗಿದೆ.
ನಿಮ್ಮ ಹೆಸರು?
ನನ್ನ ಹೆಸರು ಸಂತೋಷ ಸುಂದರ್ ಪೊಲೀಸ್ ಮಾಳೆ.
ಇಂದಿನ ದಿನದ ನಮ್ಮ ಎಲ್ಲ ಅಂಗನವಾಡಿ ಕಾರ್ಯಕರ್ತರ ಬೇಡಿಕೆಯು ತಹಸೀಲ್ದಾರ್ ಬೀದರ್ ಇವರಿಗೆ ನಮ್ಮ ಮನವಿ ಪತ್ರವನ್ನು ಕೊಡಲಿಕ್ಕೆ ಬಂದಿದ್ದೇವೆ. ನಮ್ಮ ಎಲ್ಲ ಅಂಗನವಾಡಿ ಕಾರ್ಯಕರ್ತರಿಗೆ BLA ಎಂದು ನೇಮಕ ಮಾಡಿದ್ದಾರೆ. ಅದನ್ನು ಶುದ್ಧ ತಪ್ಪಾಗಿದೆ, ಅದನ್ನು ಕೂಡಲೇ ಕೈಬಿಡಬೇಕು. ಹಿಂದೆ 2024-25ರಲ್ಲಿ ಅಂಗನವಾಡಿ ಕಾರ್ಯಕರ್ತರನ್ನು ಬೇರೆ ಇಲಾಖೆಯಲ್ಲಿ ತೊಡಗಿಸುವುದನ್ನು ಹೊರತುಪಡಿಸಿ ಅಂಗನವಾಡಿ ಕೇಂದ್ರಗಳಿಗೆ ಮೀಸಲಾಗಿ ಅಂಗನವಾಡಿ ಕಾರ್ಯಕರ್ತರನ್ನು ಕಾರ್ಯನಿರ್ವಹಿಸಲು ಸಮಯ ತೆಗೆದುಕೊಡಬೇಕೆಂದು ಸರ್ಕಾರದ ಉಚ್ಚ ನ್ಯಾಯಾಲಯವನ್ನು ತೀರ್ಮಾನ ಮಾಡಿ ಆದೇಶಗಳನ್ನು ಕೊಟ್ಟಿರ್ತಾರೆ. ಆದರೂ ಅದನ್ನು ಪರಿಗಣಿಸದೇ ಅದನ್ನು ಸರ್ಕಾರದ ಉಚ್ಚ ನ್ಯಾಯಾಲಯದ ಆದೇಶಗಳನ್ನು ಉಲ್ಲಂಘನೆ ಮಾಡಿ ನಮಗೆ ಮತ್ತೆ ತಿರುಗಿ ಪುನಃ BLOದಲ್ಲಿ ನೇಮಕ ಮಾಡಿಕೊಂಡಿದ್ದಾರೆ. ಅದು ಶುದ್ಧ ತಪ್ಪಿದೆ, ಅದನ್ನು ಕೈ ಬಿಡಬೇಕು. ನಮ್ಮ ಹಲವಾರು ಅಂಗನವಾಡಿ ಕಾರ್ಯಕರ್ತೆಯರು 82, 84ರಲ್ಲಿ ಅಪಾಯಿಂಟ್ಮೆಂಟ್ ಆದಂಥ ಕಾರ್ಯಕರ್ತೆಯರು 9, 10ನೇ ತರಗತಿವರೆಗೂ ಓದಿದ್ದಾರೆ. ಅವರು ಇಂಗ್ಲೀಷ್ನಲ್ಲಿ ಯಾವುದೇ ಕೆಲಸ ಮಾಡ್ಲಿಕ್ಕೆ ಬರೋದಿಲ್ಲ. ಈಗಾಗಲೇ ಇದ್ದಂಥ ಅಂಗನವಾಡಿ ಕಾರ್ಯಕರ್ತರಿಗೆ ಸಾಕಾದಷ್ಟು ಜನರಿಗೆ BLO ಅನ್ನು ಆಯ್ಕೆ ಮಾಡಿಕೊಂಡಿದ್ದಂಥ ಕಾರ್ಯಕರ್ತರಲ್ಲಿ ಶುಗರ್ ಇದೆ, BP ಇದೆ, ಹಾಗೂ ಹಾರ್ಟ್ ಇದೆ, ಹಾಗೂ ವಯಸ್ಸಾಗಿನವರು ಇದ್ದಿದ್ದಾರೆ. ಕೆಲವೊಬ್ಬರು ನಾನಾ ಥರದ ಅನಾರೋಗ್ಯಕ್ಕೆ ಒಳಗಾಗಿದಂಥವ್ರು ಇದ್ದಿದ್ದಾರೆ. ನಾವು ಅಂಗನವಾಡಿ ಕಾರ್ಯಕರ್ತರು ಅಂಗನವಾಡಿ ಕಾರ್ಯಕರ್ತರಲ್ಲ, ಸರ್ಕಾರದ ನೇತೃತ್ವದಲ್ಲಿ, ನಮ್ಮ ಕೇಂದ್ರ ಸರ್ಕಾರದ ನೇತೃತ್ವದಲ್ಲಿ ನಾವು ಅಂಗನವಾಡಿ ಕಾರ್ಯಕರ್ತರು ಬಾಡಿಗೆ ಎತ್ತಾಗಿ ದುಡಿತಲಿದ್ದಿದ್ದೇವೆ. ಈಗಾಗಲೇ ಕೇಂದ್ರ ಸರ್ಕಾರವು FRS ಮಾಡಲು ಹೇಳಿದ ಕಾರ್ಯಕರ್ತರೆಲ್ಲ ಸರ್ಕಾರದ ನೇತೃತ್ವದಲ್ಲಿ, ನಮ್ಮ ಕೇಂದ್ರ ಸರ್ಕಾರದ ನೇತೃತ್ವದಲ್ಲಿ ನಾವು ಅಂಗನವಾಡಿ ಕಾರ್ಯಕರ್ತರು ಬಾಡಿಗೆ ಎತ್ತಾಗಿ ದುಡಿತಲಿದ್ದಿದ್ದೇವೆ. ಈಗಾಗಲೇ ಕೇಂದ್ರ ಸರ್ಕಾರವು FRS ಮಾಡಲು ಹೇಳಿದೆ. ನಾವು ಮುಂಜಾನೆ 7 ಗಂಟೆಯಿಂದ ಸಾಯಂಕಾಲ 7 ಗಂಟೆವರೆಗೂ ಕೆಲಸ ಈಗಾಗಲೇ ಮಾಡ್ತಲಿದ್ದೇವೆ. ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಮನೆ ಇಲ್ಲ, ಮಠ ಇಲ್ಲ, ಮಕ್ಕಳಿಲ್ಲ, ಸಂಸಾರ ಇಲ್ಲ. ನಾವು ಅನಾರೋಗ್ಯಕ್ಕೆ ಒಳಗಲ್ಲ, ನಾವು ಬರೀ ಎತ್ತಾಗಿ ದುಡಿತಲಿದ್ದೇವೆ. ಅದನ್ನು ಸರ್ಕಾರ ಗಮನ ಹರಿಸಬೇಕು. ಪ್ರತಿ ಒಂದೊಂದರಲ್ಲಿ ನಮಗೆ ಸರ್ವೇದಲ್ಲಿ ತೊಡಗಿಸಿದರೆ ನಾವು ಅಂಗನವಾಡಿ ಕೇಂದ್ರಗಳನ್ನು ನಡೆಸಲು ತೊಂದರೆ ಆಗುತ್ತಲಿದೆ. ಅಂಗನವಾಡಿ ಕೇಂದ್ರದಲ್ಲಿ ಶಾಲಾಪೂರ್ವ ಶಿಕ್ಷಣ ನಡೆಸಬೇಕು, ಅಕ್ಷರ ಕಲಿಕೆಗಳನ್ನು ನಡೆಸಬೇಕು, ಸಣ್ಣ ಸಹಾಯಗಳನ್ನು ಮಕ್ಕಳಿಗೆ ಬೆಳವಣಿಗೆ ಆಗುವ ಹಾಗೆ ನಾವು ಬಣ್ಣದ ಮುಖಾಂತರ ಹಾಗೂ ಬೇರೆ ಮಣಿಗಳ ಮುಖಾಂತರ ಕಲಿಸಬೇಕು. ಹಾಗೂ ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಪೋಷಣ್ ಟ್ರ್ಯಾಕಿನಲ್ಲಿ ನಾವು ಪ್ರತಿ ಒಂದೊಂದು ಅಳವಡಿಸಬೇಕು. ನಾವು ಮುಂಜಾನೆ 7ರಿಂದ 10 ಗಂಟೆವರೆಗೂ ಫೋಟೋ ಕ್ಯಾಪ್ಚರನ್ನು ಮಾಡಿ, FRS ಮಾಡಿ, 10 ಗಂಟೆಯಿಂದ 3 ಗಂಟೆವರೆಗೂ ಅಂಗನವಾಡಿ ಕೇಂದ್ರಗಳನ್ನು ನಡೆಸಿಕೊಂಡು ಹಾಗೂ ಸಂಜೆ 4ರಿಂದ ರಾತ್ರಿ 7ರವರೆಗೂ FRS ಮಾಡಲೇ ನಮಗೆ ಟೈಮ್ ಸಾಕಾಗ್ತಾ ಇಲ್ಲ. ನಮಗೆ ಎಂದು ಈ BLOದಲ್ಲಿ ಕೆಲಸ ಮಾಡಲಿಕ್ಕೆ ಅಸಾಧ್ಯವಾಗಿದೆ. ಕೂಡಲೇ ಜಿಲ್ಲಾಧಿಕಾರಿ
ಆಗ್ತಿದೆ. ಎಲ್ಲ ಮಕ್ಕಳನ್ನ ನಾವು ಕ್ಯಾಪ್ಚರ್ ಮಾಡಬೇಕಾಗ್ತದೆ. ಅದಕ್ಕೆ ನೆಟ್ವರ್ಕ್ ಇಲ್ಲ ಅಂತ ಹೇಳಿ ನಾವು 7 ಗಂಟೆಯಿಂದ ನಾವು ಅಂಗನವಾಡಿ ಹೋಗಿ ನಾವು ಮನೆ ಮನೆಗೆ ತಿರುಗಿ ನಾವು ಪೋಷನ್ ಟ್ರ್ಯಾಕರ್ನಲ್ಲಿ ಮಕ್ಕಳ FRS ಅನ್ನು ಮಾಡ್ತಿದ್ದೇವೆ. ಅದರ ಜೊತೆಯಲ್ಲಿ ಈಗ BLO ಮಾಡ್ರಿ ಅಂದರೆ ನಮ್ಮಲ್ಲಿಂದ ಆಗುವುದಿಲ್ಲ. ಯಾಕೆಂದರೆ ನಾವು ಬಹಳ ತೊಂದರೆಯಲ್ಲಿದ್ದೇವೆ. ನಮಗೆ ಕಾಯಿಲೆ ಕಷ್ಟಗಳು ಇವೆ. ಎಲ್ಲರೂ ಏಜ್ ಆದವರು ಇದ್ದಾರೆ, ಸೀನಿಯರ್ಸ್ ಇದ್ದಾರೆ, ಅಂಥವ್ರಿಗೂ ಸಹ BLO ಕೆಲಸ ಹಾಕಿದ್ದಾರೆ. ಇದರಿಂದ ನಮ್ಮ ಕೈ ಬಿಡಬೇಕು. ಏಕೆಂದರೆ ನಾವು ಸರ್ಕಾರಿ ನೌಕರರಲ್ಲ, ನಾವು C ದರ್ಜೆದವರು ಅಲ್ಲ. ಆದರೆ ನೀವು ಕೊಡಲೇಬೇಕು, ನಾವು BLO ನೀವು ಮಾಡಲೇಬೇಕಂತ ಹೇಳಿ ನೀವು ನಮಗೆ ಒತ್ತಾಯ ಮಾಡಿದರೆ, ನಮಗೆ C ದರ್ಜೆ ನೌಕರರನ್ನಾಗಿ ಪರಿಗಣಿಸಿದರೆ ಮಾತ್ರ ಈ ಕೆಲಸಕ್ಕೆ ನಾವು ಮಾಡ್ತೇವೆ. ಇಲ್ಲದಿದ್ದರೆ ನಾವು ಈ ಕೆಲಸವನ್ನು ಮಾಡುವುದಿಲ್ಲ. ಇದನ್ನು ಮನ್ನಿಸಿ ತಾವು ನಮ್ಮ ವಿನಂತಿಯನ್ನು ಆಲಿಸಿ ದಯವಿಟ್ಟು ಇದರಿಂದ ನಮಗೆ ಮುಕ್ತಿ ಕೊಡಬೇಕಂತ ಹೇಳಿ ನಾವು ಚುನಾವಣಾ ಅಧಿಕಾರಿಯವರಿಗೆ ಹಾಗೂ ಜಿಲ್ಲಾಧಿಕಾರಿಯವರಿಗೆ ಮತ್ತು ತಹಶೀಲ್ದಾರ್ ಅವರಿಗೆ ಎಲ್ಲರಿಗೂ ಸಹ ನಾನು.